ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ತಿಮ್ಮಣ್ಣಾಚಾರ್ಯ ದಂಪತಿಗಳು ಪುತ್ರನನ್ನು ಪಡೆದ ಬಗೆಯನ್ನು ತಿಳಿದುಕೊಂಡಿದ್ದೆವು. ಈ ಸಂಚಿಕೆಯಲ್ಲಿ ತಿಮ್ಮಣ್ಣಾಚಾರ್ಯರು ಮಗನಿಗೆ ಏನೆಂದು ಹೆಸರಿಟ್ಟರು ಎಂದು ತಿಳಿದುಕೊಳ್ಳೋಣ ಸ್ನೇಹಿತರೆ. ಮಗುವು ಮುಂದೆ ಶ್ರೀನಿವಾಸನ ದಯೆಯಿಂದ ಶ್ರೀನಿವಾಸನಂತೆ ಸಮಸ್ತ ಜನರಿಂದ ವಂದ್ಯನಾಗಲಿ ಎಂದು ತಂದೆಯಾದ ತಿಮ್ಮಣ್ಣಾಚಾರ್ಯರು ಮಗುವಿಗೆ ವೆಂಕಟನಾಥ ಎಂದೇ ನಾಮಕರಣ ಮಾಡಿದರು. ಮನೆ ದೇವತೆಯಾದ ಶ್ರೀ ವೆಂಕಟೇಶ್ವರನ ವರಪ್ರಸಾದದಿಂದ ಹುಟ್ಟಿದ ಮಗುವಿಗೆ ತಂದೆ ವೆಂಕಟನಾಥನ್ ಎಂಬ ಇಟ್ಟ ಹೆಸರು ಅನ್ವರ್ಥಕವಾಗಿತ್ತು. ನೋಡುವವರ ನೋಟವನ್ನು ಆಕರ್ಷಿಸುವ ಆಕರ್ಷಕ ರೂಪವುಳ್ಳ ಆ ಮಗುವಿನ ಸುಂದರ ರೂಪ ಎಂತಹವರನ್ನೂ ಮುಗ್ಧರನ್ನಾಗಿ ಮಾಡಿಬಿಡುತ್ತಿತ್ತು. ಹಿಮಾಲಯ ಮತ್ತು ದ್ವಾರಕೆಯಿಂದ ಮಾನಸ ಸರೋವರದ ಎಲ್ಲ ಸ್ಥಾನಗಳಲ್ಲಿರುವ ಸರ್ವರಿಂದಲೂ ವಂದ್ಯನಾದ ಶ್ರೀನಿವಾಸನಂತೆ ಈತನೂ ಕೂಡ ವಂದ್ಯನಾಗಲೆಂದು ಈ ರೀತಿ ಹೆಸರಿಟ್ಟರೆಂದು ಜ್ಞಾನಿಗಳು ಮಾತಾಡುತ್ತಿದ್ದರು. ಇಂತಹ ದೈವಕೃಪೆಯುಳ್ಳ ವೆಂಕಟನಾಥನ ಬಾಲಲೀಲೆಗಳ ಬಗ್ಗೆ ಹೇಳುವುದೇನಿದೆ? ಅತ್ಯದ್ಭುತವಾದ ಘಟನೆಗಳು ನಿತ್ಯವೂ ಜರುಗುತ್ತಿದ್ದವು. ಅಂಬೆಗಾಲಿಡುವ ಮಗುವು ನಾಲ್ಕು ಪಾದಗಳುಳ್ಳ ಧರ್ಮಾಕೃತಿಯಾದ ವೃಷಭವನ್ನು ಹೋಲುವ ಆ ಭಂಗಿ ನಿಜವಾಗಿಯೂ ಈತನು ಧರ್ಮದೇವತೆಯೇ ಮೂರ್ತಿವಂತಾಗಿ ಬಂದಿರುವನೋ ಎನ್ನುವಂತೆ ಕಾಣುತ್ತಿತ್ತು. ಮಗು ವೆಂಕಟನಾಥನಿಂದ ನಡೆಯುವ ಆಶ್ಚರ್ಯಕರ ಘಟನೆಗಳನ್ನು ಕಂಡು ತಂದೆ ತಾಯಿಗಳು ಸಂತೋಷದಿಂದ ಮನಹುಬ್ಬಿ ಮೈಮರೆಯುತ್ತಿದ್ದರು. ದಿನ ದಿನ ಕಳೆಯುತ್ತಂತೆ ಮಗು ಬೆಳೆಯುತ್ತಾ ಆ ಮುದ್ದಿನ ಕೂಸಿಗೆ ತಂದೆ ಬ್ರಾಹ್ಮಣರಿಗೆ ಆಗಬೇಕಾದ ಷೋಡಶ ಕರ್ಮಗಳನ್ನು ಒಂದೊಂದಾಗಿ ಮಾಡಲು ತೊಡಗಿದರು. ವಿಜೃಂಭಣೆಯಿಂದ ಶುಭ ದಿನದಲ್ಲಿ ಶುಭ ಮುಹೂರ್ತದಲ್ಲಿ ಅನ್ನಪ್ರಾಶನ ಮಾಡಿದರು. ವೆಂಕಟನಾಥನಿಗೆ 3 ವರ್ಷ ತುಂಬಲು ಚೌಲ ಸಂಸ್ಕಾರವನ್ನು ಮಾಡಿದರು. ನಂತರ ಶುಭ ಮುಹೂರ್ತದಲ್ಲಿ ಅಕ್ಷರಾಭ್ಯಾಸ ಮಾಡಲು ಇಚ್ಛಿಸಿ ವೆಂಕಟನಾಥನಿಗೆ ಮರಳಿನ ಮೇಲೆ ಓಂಕಾರವನ್ನು ಬರೆದು ಅದನ್ನು ತಾವೂ ಪೂಜಿಸಿ ವೆಂಕಟನಾಥನ ಕೈಯಿಂದ ಪೂಜೆ ಮಾಡಿಸಿದರು. ವೆಂಕಟನಾಥನನ್ನು ಹತ್ತಿರ ಕೂಡಿಸಿಕೊಂಡು ಓಂಕಾರವನ್ನು ತೋರಿಸುತ್ತಾ ಇದನ್ನು ಓಂ ಎಂದು ಹೇಳುತ್ತಾ ತಿದ್ದು ಎಂದರು. ಹಾಗೆ ಅವನು ಅಕ್ಷರವನ್ನು ತಿದ್ದುತ್ತಿರಲು ಇದು ಬ್ರಹ್ಮಾಂಡ ಸೃಷ್ಟಿಗೆ ಕಾರಣನಾದ ಶ್ರೀಹರಿಯನ್ನೇ ತಿಳಿಸುತ್ತದೆ ಎಂದು ಆಚಾರ್ಯರು ಹೇಳಿದಾಗ ಚಿರಂಜೀವಿ ವೆಂಕಟನಾಥನು, ಅಪ್ಪ, ಇಷ್ಟು ಚಿಕ್ಕ ಅಕ್ಷರ ಅಷ್ಟು ದೊಡ್ಡವನಾದ ಗುಣಪೂರ್ಣನಾದ ಶ್ರೀಹರಿಯನ್ನು ಹೇಗೆ ತಿಳಿಸುತ್ತದೆ ಎಂದು ಪ್ರಶ್ನೆ ಮಾಡಿ ಎಲ್ಲರನ್ನೂ ಆಶ್ಚರ್ಯಪಡಿಸಿದನು. ಅವನ ಬುದ್ಧಿಯ ತೀಕ್ಷ್ಣತೆಯನ್ನು ನೋಡಿದ ಬಂಧುಜನರು ಇವನು ಸಾಮಾನ್ಯನಲ್ಲ, ದೇವಾಂಶ ಸಂಭೂತನೇ ಇರಬೇಕು ಎಂದು ಆಶ್ಚರ್ಯಪಟ್ಟರು. ವೆಂಕಟನಾಥನು ಒಂದು ವರ್ಷದಲ್ಲಿಯೇ ತನ್ನ ಪ್ರತಿಭೆಯಿಂದ ಸಂಸ್ಕೃತ, ಕನ್ನಡಾದಿ ಅನೇಕ ಭಾಷೆಗಳಲ್ಲಿ ವಾಕ್ಯರಚನೆ, ಸಮಗ್ರ ಅಮರಕೋಶ, ಶಬ್ದ, ಸಮಾಸ, ಕ್ರಿಯಾಪದಗಳು, ಸ್ತೋತ್ರ ಮಂತ್ರಗಳಲ್ಲಿಯೂ ಪ್ರವೀಣನಾದನು.
ಈ ಸಮಯದಲ್ಲೇ ತಿಮ್ಮಣ್ಣಾಚಾರ್ಯರ ಪುತ್ರಿಯಾದ ವೆಂಕಟಾಂಬೆಯ ವಿವಾಹವನ್ನು ಮಹಾಪಂಡಿತರಾದ ಸದ್ಗುಣಖನಿಯಾದ ಕಾಶ್ಯಪ ಗೋತ್ರದ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರಿಗೆ ಇತ್ತು ವಿವಾಹ ಮಾಡಿದರು. ಹೀಗೆ ಕೊಂಚಕಾಲ ಕಳೆಯುತ್ತಿರಲು ತಂದೆ ತಿಮ್ಮಣ್ಣಾಚಾರ್ಯರು ಹರಿಧ್ಯಾನಪರಾಯಣರಾದರು, ಅಂದರೆ ಸ್ವರ್ಗಸ್ಥರಾದರು. ಆಗ ಅಣ್ಣನಾದ ಗುರುರಾಜಾಚಾರ್ಯರು ವೆಂಕಟನಾಥನ ಉಪನಯನವನ್ನು ಶುಭ ಮುಹೂರ್ತದಲ್ಲಿ ಬಂಧು ಬಳಗದವರಿಂದ ಕೂಡಿಕೊಂಡು ನೆರವೇರಿಸಿದರು. ತಂದೆಯ ಆಶಯದಂತೆ ತಮ್ಮನಾದ ವೆಂಕಟನಾಥನಿಗೆ ಉತ್ತಮ ವಿದ್ಯೆಯನ್ನು ಕಲಿಸಿ ಮಹಾಪಂಡಿತನನ್ನಾಗಿ ಮಾಡಲು ಆಲೋಚಿಸಿದರು. ಅಕ್ಕನ ಮನೆಯಲ್ಲಿ ಭಾವನಾದ ಲಕ್ಷ್ಮೀನರಸಿಂಹಾಚಾರ್ಯರ ಶಿಷ್ಯನಾಗಿ ವೆಂಕಟನಾಥನು ವೇದ ಶಾಸ್ತ್ರಾಧ್ಯಯನ ಮಾಡುವಂತೆ ಕಳುಹಿಸಿದರು. ಅದೇ ಪ್ರಕಾರ ಚತುರಮತಿಯಾದ ವೆಂಕಟನಾಥನು ವೇದ ವೇದಾಂತಗಳನ್ನು ಓದುತ್ತಾ ಅಧ್ಯಯನಗಳಲ್ಲಿ ಕಾವ್ಯಗಳನ್ನು ಅಭ್ಯಾಸ ಮಾಡುತ್ತಾ ಪ್ರತಿಭೆಯುಳ್ಳವನಾದ್ದರಿಂದ ಬಹುಬೇಗ ವೇದಶಾಸ್ತ್ರಗಳಲ್ಲಿ ತಲಸ್ಪರ್ಶಿಸಿ ಜ್ಞಾನ ಸಂಪಾದಿಸಿದನು. ಅಕ್ಕನ ಮಕ್ಕಳಾದ ಕವಿತಿಲಕ ನಾರಾಯಣಾಚಾರ್ಯರು ಶ್ರೀ ರಾಘವೇಂದ್ರ ವಿಜಯ ಮಹಾಕಾವ್ಯದಲ್ಲಿ ವೆಂಕಟನಾಥನು ಅಧ್ಯಯನ ಮಾಡುವಾಗ ನಿಘಂಟು ನಾನಾಲಿಪಿ ಲಬ್ಧನೈಪುಣ್ಯಂ ಎಂದು ತಾವು ಕಣ್ಣಾರೆ ಕಂಡ ಅನುಭವವನ್ನು ಬರೆದಿದ್ದಾರೆ. ಅಂದರೆ ಕೇವಲ ಅಮರಕೋಶ ಒಂದೇ ಅಲ್ಲದೆ ಅನೇಕ ಕೋಶಗಳ ತಲಸ್ಪರ್ಶಿ ಜ್ಞಾನವನ್ನು ಸಂಪಾದಿಸಿದರೆಂದು ತಿಳಿಸುತ್ತಾರೆ. ವ್ಯಾಕರಣ, ಮೀಮಾಂಸಾ, ತರ್ಕ ವೇದಾಂತ ಶಾಸ್ತ್ರಗಳ ಪ್ರಾಥಮಿಕ ಪಾಠಗಳನ್ನು ನಿತ್ಯವೂ ಅಭ್ಯಾಸ ಮಾಡುತ್ತಿದ್ದರು. ಅಧ್ಯಯನದ ದಿನಗಳಲ್ಲಿ ಕಾವ್ಯಗಳಾದ ಮಣಿಮಂಜರಿ, ಸುಮಧ್ವವಿಜಯ ಇತ್ಯಾದಿ ಕಾವ್ಯಗಳಲ್ಲಿಯೂ ವ್ಯಾಸಯೋಗಿ ಚರಿತೆ ಮೊದಲಾದ ಗದ್ಯ ಗ್ರಂಥಗಳನ್ನು, ಶ್ರೀ ಸುಧೀಂದ್ರ ಗುರುಗಳಿಂದ ರಚಿತವಾದ ನಾಟಕ ಅಲಂಕಾರ ಗ್ರಂಥಗಳನ್ನು ಸಮಗ್ರವಾಗಿ ಅಕ್ಷರ ಅಕ್ಷರಗಳನ್ನೂ ಅಧ್ಯಯನ ಮಾಡುತ್ತಿದ್ದರು. ಏಕಸಂಥಗ್ರಾಹಿಯಾದ ವೆಂಕಟನಾಥರು ಹೀಗೆ ಅಧ್ಯಯನ ಮಾಡಿದ ಯಾವ ಗ್ರಂಥವನ್ನು ಯಾವಾಗ ಕೇಳಿದರೂ ಮುಖೋದ್ಗತವಾಗಿ ಚಾಚೂ ತಪ್ಪದೆ ಒಪ್ಪಿಸುತ್ತಿದ್ದರು. ಹಾಗೆಯೇ ಆಟ ಪಾಠಗಳಲ್ಲೂ ವೆಂಕಟನಾಥರು ಬಹು ಮುಂದಿದ್ದರು. ಅವರು ಉಕ್ಕಿ ಹರಿಯುವ ನೀರುಳ್ಳ ನದೀ ಪ್ರವಾಹದಲ್ಲಿ ಲೀಲಾಜಾಲವಾಗಿ ಎದುರು ಈಜುವುದು ನೋಡಿದರೆ ಮುಂದೆ ವೇದಾಂತ ಮಾರ್ಗದಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ನಿಭಾಯಿಸುವ ಚಾಕಚಕ್ಯತೆ ಇರುವಿಕೆಯನ್ನು ತೋರುತ್ತಿತ್ತು. ಸಹಪಾಠಿಗಳೊಂದಿಗೆ ಕಬಡ್ಡಿ ಆಟದಲ್ಲಿ ಇವರದೇ ಮೇಲುಗೈ. ಏಕೆಂದರೆ ಉಸಿರು ಬಿಗಿ ಹಿಡಿದು ಆಡುವುದೇ ಇದರಲ್ಲಿ ಮುಖ್ಯ. ವೆಂಕಟನಾಥರು ಪ್ರಾಣಾಯಾಮದಲ್ಲಿ ಪ್ರವೀಣರಾದ್ದರಿಂದ ಲೀಲಾಜಾಲವಾಗಿ ಗೆಲ್ಲುತ್ತಿದ್ದರು. ಮಹತ್ವದ ವಿದ್ಯೆಗಾಗಿ ಶ್ರೀ ಸುಧೀಂದ್ರರಲ್ಲಿಗೆ ಬಂದರು. ಗುರುರಾಜಾಚಾರ್ಯರು ಪ್ರಾಥಮಿಕ ವಿದ್ಯೆಯಲ್ಲಿ ಪ್ರವೀಣನಾದ ವೆಂಕಟನಾಥರನ್ನು ಕುಲಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರಿಗೆ ಮಹತ್ವದ ವಿದ್ಯಾಭ್ಯಾಸಕ್ಕಾಗಿ ಒಪ್ಪಿಸಿದರು. ಶ್ರೀ ಸುಧೀಂದ್ರ ತೀರ್ಥರಲ್ಲಿ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಬಂದ ವೆಂಕಟನಾಥರು ಪ್ರಾತಃ ಕಾಲದಲ್ಲೇ ಹೈನಿಕ ಮುಗಿಸಿ ವೇದಾಂತ ಶಾಸ್ತ್ರಗಳನ್ನು, ನಂತರ ವ್ಯಾಕರಣ ತರ್ಕಶಾಸ್ತ್ರಗಳನ್ನು, ಮಧ್ಯಾಹ್ನದಲ್ಲಿ ಪೂರ್ವಮೀಮಾಂಸಾ ಶಾಸ್ತ್ರವನ್ನು ಅಧ್ಯಯನ ಮಾಡುತ್ತಿದ್ದರು ಎಂದು ಅವರ ಓದುವ ಸಮಯಪಟ್ಟಿಯನ್ನು ರಾಘವೇಂದ್ರ ವಿಜಯದಲ್ಲಿ ತಿಳಿಸಿದ್ದಾರೆ. ವೇದೋಚ್ಚಾರಣೆ ಮತ್ತು ಸಂಗೀತದ ಸ್ವರಗಳ ಅಭ್ಯಾಸ ಮತ್ತು ವೀಣಾವಾದನದಲ್ಲಿ ನೈಪುಣ್ಯಗಳು ವೆಂಕಟನಾಥರಿಗೆ ಹುಟ್ಟಿನಿಂದ ಬಂದ ಆನುವಂಶಿಕ ಬಳುವಳಿಗಳೆನ್ನಬಹುದು. ಶ್ರೀ ಸುಧೀಂದ್ರ ತೀರ್ಥರಿಗೂ ಇಂತಹ ಶಿಷ್ಯಾಗ್ರೇಸರನು ದೊರಕಿದನೆಂದು ಅಮಿತಾನಂದವಾಯಿತು. ಆ ಕಾಲದಲ್ಲಿ ಅಧ್ಯಾಪನ ಅಧ್ಯಯನಾದಿಗಳಿಗೆ ಕಾಲ ಪರಿಮಿತಿಯೇ ಇರುತ್ತಿರಲಿಲ್ಲ. ಅಧ್ಯಯನ ಮಾಡುವ ಶಾಸ್ತ್ರದಲ್ಲಿ ಅಸದೃಶ್ಯ ಪಾಂಡಿತ್ಯ ಸಾಧಿಸುವುದೊಂದೇ ಗುರಿಯಾಗಿತ್ತು. ವೆಂಕಟನಾಥರಿಗೆ ಎಲ್ಲ ಶಾಸ್ತ್ರಗಳಲ್ಲೂ ಪಾಂಡಿತ್ಯ ಸಂಪಾದಿಸಿದರೂ ವ್ಯಾಕರಣದಲ್ಲಿ ಹಿಡಿತ ಬಹು ಚೆನ್ನಾಗಿತ್ತು. ಆಗಿನ ಪಂಡಿತ ಮಂಡಳಿ ಕೂಡ ತಮಗಿಂತಲೂ ಶಿಷ್ಯರು ಪಂಡಿತರಾದರೆ ಶಿಷ್ಯಾದಿಚ್ಛೇತ್ ಪರಾಜಯಂ ಎಂಬಂತೆ ಶಿಷ್ಯರಿಂದ ಸೋತರೂ ಸಂತೋಷಪಟ್ಟು ಹರಸುತ್ತಿದ್ದರು. ಅಂದರೆ ಶಿಷ್ಯನಿಂದ ಸೋಲನ್ನು ಒಪ್ಪಿಕೊಳ್ಳುವ ವಿಶಾಲ ಮನೋಭಾವದವರು ಆಗಿನ ವಿದ್ವಾಂಸರು. ಹೀಗೆ ಕಾಲ ಕಳೆಯುತ್ತಿರಲು ವೆಂಕಟನಾಥನಿಗೆ ತಾರುಣ್ಯ ಪ್ರಾಪ್ತವಾಯಿತು. ದೈವಾಂಶನಾದ್ದರಿಂದ ಆತನ ಸೌಂದರ್ಯ ನವಮನ್ಮಥಾಕೃತಿಯೇ ಆಗಿತ್ತು. ಅಷ್ಟು ವೇದ ವೇದಾಂತ ಪಾರಂಗತನಾಗಿದ್ದರೂ, ಸಕಲ ಕಲೆಗಳಲ್ಲಿ ಮಹೋನ್ನತ ವಿದ್ವತ್ತೇ ಇದ್ದರೂ ಸುಗುಣಶಾಲಿಯಾದ ಆತನಲ್ಲಿ ಎಳ್ಳಷ್ಟೂ ಅಹಂಕಾರವಿರಲಿಲ್ಲ. ಅಲ್ಲದೆ ವಿನಯ ವಿಧೇಯತೆಗಳೇ ಮೂರ್ತಿವೆತ್ತಂತೆ ಕಾಣುತ್ತಿದ್ದನು. ಈತನಿಗೆ ಹೊಸದಾಗಿ ಬಂದ ನವುರಾದ ಗಡ್ಡ ಮೀಸೆಗಳು ಮುಖದಲ್ಲಿರುವ ವೇದರಾಶಿಗಳ ನಿಧಿಗೆ ಸಂಕೋಲೆಯನ್ನೇ ಹಾಕಿದಂತೆ ಕಾಣುತ್ತಿತ್ತು. ನಮ್ಮ ಪ್ರಾಚೀನ ಪರಂಪರೆ ಎಂದರೆ ತಾನು ಓದುವುದು ಅಲ್ಲದೆ ತನಗಿಂತ ಕಿರಿಯರಿಗೆ ಪಾಠ ಹೇಳುವುದು. ಈ ಪರಂಪರೆಯಲ್ಲಿರುವ ನಮ್ಮ ವೆಂಕಟನಾಥರಿಗೆ ಪಾಠ ಪ್ರವಚನಗಳಲ್ಲಿ ತುಂಬ ಪ್ರೀತಿ. ಪಾಠ ಓದುತ್ತಾ ಪಾಠಗಳನ್ನು ಹೇಳಿಕೊಡುತ್ತಾ ವೆಂಕಟನಾಥನು ಆನಂದ ಸಾಗರದಲ್ಲಿ ಕುಂಭಕೋಣ ನಗರದಲ್ಲಿ ವಾಸಿಸುತ್ತಿದ್ದನು. ಒಮ್ಮೆ ಶ್ರೀ ಸುಧೀಂದ್ರ ತೀರ್ಥರು ಉನ್ನತ ವ್ಯಾಸಂಗದ ಶ್ರೀ ಜಯತೀರ್ಥರ ಪಾಠವನ್ನು ಹೇಳುತ್ತಿದ್ದ ಸಮಯದಲ್ಲಿ ಕ್ಲಿಷ್ಟಘಟ್ಟವೊಂದನ್ನು ಸ್ವಲ್ಪ ಹೇಳಿ ನಾಳೆ ಮುಂದುವರಿಸುತ್ತೇನೆ ಎಂದು ಪಾಠ ನಿಲ್ಲಿಸಿಬಿಟ್ಟರು. ಈ ವಿಷಯದಲ್ಲಿ ಯಾವ ಶಿಷ್ಯನಾದರೂ ವಿಚಾರ ಮಾಡುತ್ತಾನೋ ನೋಡೋಣ ಎಂದು ಪರೀಕ್ಷಿಸಲು ಅಂದು ರಾತ್ರಿ ಶಿಷ್ಯರುಗಳು ಮಲಗಿರುವ ಕಡೆ ಹೋಗಿ ನೋಡಲಾಗಿ ಹರಕು ಬಟ್ಟೆಗಳನ್ನುಟ್ಟು ಸುಟ್ಟ ತರಗೆಲೆಗಳ ಬೂದಿಯ ಪಕ್ಕದಲ್ಲಿ ಬಹಳ ಹೊತ್ತು ಸಾಧನೆ ಮಾಡಿ ಸಾಕಾಗಿ ವೆಂಕಟನಾಥನು ನಿದ್ರಿಸುತ್ತಿದ್ದಾನೆ. ಅವನು ತನ್ನ ಹತ್ತಿರವಿಟ್ಟುಕೊಂಡಿರುವ ತಾಳೆಗರಿಯ ವಹಿಯನ್ನು ನೋಡುತ್ತಾರೆ ಬಹು ಆಶ್ಚರ್ಯವಾಯಿತು. ತಾವು ಹೇಳಿದ ಸಂಶಯಕ್ಕೆ ಸಮಾಧಾನವಾಗಿ ವಿಶದವಾಗಿ ವ್ಯಾಖ್ಯಾನ ಮಾಡಿದ್ದಾನೆ. ತಕ್ಷಣ ಆನಂದದಿಂದ ತಮ್ಮ ಮೈಮೇಲಿನ ಶಾಲನ್ನು ಆತನಿಗೆ ಹೊದಿಸಿ ಆತನು ಬರೆದಿರುವ ವಹಿಯನ್ನು ತೆಗೆದುಕೊಂಡು ಹೊರಟು ಹೋದರು. ಮರುದಿನ ಬೆಳಗ್ಗೆ ಗುರುಗಳು ಶಾಲು ಹೊದಿಸಿರುವುದನ್ನು ನೋಡಿ ಹೌಹಾರಿ ತನ್ನನ್ನು ಕಳ್ಳನನ್ನಾಗಿ ಮಾಡಲು ಸಹಪಾಠಿಗಳು ಈ ಕೃತ್ಯ ಎಸಗಿರಬಹುದೆಂದು ಚಿಂತಿಸುತ್ತಾ ಸ್ನಾನಾದಿಗಳು ತೀರಿದ ಮೇಲೆ ಗುರುಗಳ ಬಳಿ ಬಂದಾಗ ಶ್ರೀ ಗುರುಗಳು ತಾವು ರಾತ್ರಿ ಕಂಡ ದೃಶ್ಯವನ್ನು ಶಿಷ್ಯರಿಗೆಲ್ಲ ವಿವರಿಸಿ ತಾವು ಹಿಂದಿನ ದಿನ ಬಿಟ್ಟ ಭಾಗಕ್ಕೆ ಚೊಕ್ಕದಾಗಿ ವ್ಯಾಖ್ಯಾನಿಸಿರುವ ವೆಂಕಟನಾಥನನ್ನು ಹೊಗಳುತ್ತಾ, ನೀನು ಇಟ್ಟಿರುವ ಪರಿಮಳವೆಂಬ ಹೆಸರು ನಿಜವಾಗಿಯೂ ಯಥಾರ್ಥವಾಗಿದೆ, ನಾವೇ ನಿನಗೆ ಶಾಲು ಹೊದಿಸಿದ್ದೆವು ಎಂದು ಸಂತೋಷದಿಂದ ಹೇಳಿದರು. ಅಂದು ವೆಂಕಟನಾಥನಿಗೆ ಪರಿಮಳಾಚಾರ್ಯನೆಂಬ ಬಿರುದನ್ನು ದಯಪಾಲಿಸಿದರು. ಇದೇ ರೀತಿ ಶ್ರೀ ನಾರಾಯಣ ಪಂಡಿತಾಚಾರ್ಯರ ಹನುಮದ್ವಿಜಯ ಅಥವಾ ಪ್ರಮೇಯ ನವಮಾಲಿಕ ಎಂಬ ಗ್ರಂಥಕ್ಕೆ ಗೂಢಭಾವ ಪ್ರಕಾಶಿಕ ಎಂಬ ವ್ಯಾಖ್ಯಾನವನ್ನು ಪರಿಸ್ಫುಟವಾಗಿ ವೆಂಕಟನಾಥರು ರಚಿಸಿದರು. ಈ ಚಿಕ್ಕ ಗ್ರಂಥಕ್ಕೆ ರಚಿಸಿರುವ ವ್ಯಾಕರಣಾದಿ ವಿವರಣೆ ನೋಡಿದರೆ ಅವರ ವ್ಯಾಖ್ಯಾನ ವೈಖರಿ ಎಂತಹ ಪಂಡಿತರಿಗೂ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಆಗಿನ ಕಾಲದಲ್ಲಿ ಪೀಠಾಧಿಪತಿಗಳಿಂದಲೇ ತತ್ವಪ್ರಚಾರಗಳು ನಡೆಯುತ್ತಿದ್ದವು. ಅದರಂತೆ ಶ್ರೀ ಸುಧೀಂದ್ರರು ತತ್ವಪ್ರಚಾರಕ್ಕಾಗಿ ಸಂಚಾರ ಹೊರಟರೆ ವೆಂಕಟನಾಥ ಕೂಡ ಹಿಂಬಾಲಿಸಬೇಕು. ಚೋಳ ದೇಶದ ಬ್ರಾಹ್ಮಣಾಗ್ರಹಾರಗಳು ಪಾಂಡಿತ್ಯದ ತವರು. ಎಲ್ಲ ಮನೆಗಳಲ್ಲೂ ಸರಸ್ವತಿ ಪುತ್ರರೇ. ಅಲ್ಲಿ ನಡೆಯುವ ನಿತ್ಯ ಹೋಮ ಹವನಗಳ ಹೊಗೆಯು ದಟ್ಟವಾಗಿ ಕಾರ್ಮೋಡ ನಿರ್ಮಾಣ ಮಾಡುತ್ತಿತ್ತು. ಇಂತಹ ಚೋಳ ದೇಶ ಸಂಚಾರಕ್ಕೆ ಶಿಷ್ಯ ಸಹಿತನಾಗಿ ಶ್ರೀ ಸುಧೀಂದ್ರ ತೀರ್ಥರು ಹೊರಟರು. ಎಲ್ಲೆಲ್ಲೂ ಶ್ರೀಗಳವರಿಗೆ ಅದ್ಧೂರಿಯ ಸ್ವಾಗತ ದೊರೆಯಿತು. ತಿಳಿದ್ರಲ್ಲ ಸ್ನೇಹಿತರೆ, ವೆಂಕಟಾಚಾರ್ಯರು ತಮ್ಮ ವಿದ್ಯಾಭ್ಯಾಸವನ್ನು ಹೇಗೆ ಮಾಡಿದರು ಎಂದು ಮತ್ತು ಅವರಿಗೆ ಯಾವ ಯಾವ ಬಿರುದು ಬಂತು ಎಂದು.
ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಲು ಮರೆಯದಿರಿ. ಧನ್ಯವಾದಗಳು.